ಮತ್ತೊಬ್ಬರು P V Narasimha Rao. P V Narasimha Rao ಸಾವಿರದ ಒಂಬೈನೂರ ತೊಂಬತ್ತರಿಂದ ಸಾವಿರದ ತೊಂಬತ್ತೊಂದರಿಂದ ಸಾವಿರದ ಒಂಬೈನೂರ ತೊಂಬತ್ತಾರರವರೆಗೆ ಈ ದೇಶದ ಒಂಬತ್ತನೇ ಪ್ರಧಾನಿಯಾಗಿದ್ದರು. ಇವರ ಕಾಲದಲ್ಲಿ ಭಾರತ ಕಂಡು ಕೇಳರಿಯದ ಆರ್ಥಿಕ ಸುಧಾರಣೆಗಳಿಗೆ ಕಾರಣವಾಗಿತ್ತು. ನೆಹರು ಅವರ ಸಮಾಜವಾದ ಮತ್ತು ಆರ್ಥಿಕ ನೀತಿ ಭಾರತ ಭಾರತದ ಆರ್ಥಿಕತೆಯನ್ನು ದುಸ್ಥಿತಿಯ ಹಂತಕ್ಕೆ ತಲುಪಿಸಿತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದರವರೆಗೆ. ಸಾವಿರದ ಒಂಬೈನೂರ ತೊಂಬತ್ತೊಂದಕ್ಕೆ ಮುಂಚೆ ಭಾರತದಲ್ಲಿ ಲೈಸೆನ್ಸ್ ರಾಜ್ ಇತ್ತು. ಯಾವುದೇ ಉದ್ಯಮ ಏನೇ ಮಾಡಬೇಕಿದ್ರೂ ಸರ್ಕಾರದಿಂದ ಪರ್ಮಿಷನನ್ನು ಪಡೆದುಕೊಳ್ಬೇಕಿತ್ತು, ಲೈಸೆನ್ಸನ್ನು ಪಡೆದುಕೊಳ್ಬೇಕಿತ್ತು. ವಿದೇಶದ ಕಂಪನಿಗಳು ಭಾರತದಲ್ಲಿ ಹೂಡಿಕೆ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಭಾರತದ ಖಾಸಗಿ ಕಂಪನಿಗಳು ಕೂಡ ಹೂಡಿಕೆ ಮಾಡಬೇಕು ಅಂತಂದರೆ, ಉದ್ಯಮಗಳನ್ನು ತೆರಿಬೇಕು ಅಂದರೆ ಸಾಕಷ್ಟು ನಿರ್ಬಂಧಗಳಿದ್ವು. ಗೌರ್ನಮೆಂಟ್ನ ಇಂಟರ್ಫಿಯರೆನ್ಸ್ ಆರ್ಥಿಕತೆಯ ವಿಷಯದಲ್ಲಿ ಹೆಚ್ಚಾಗಿತ್ತು. ಅದರ ಪರಿಣಾಮವಾಗಿ ಭಾರತದ ಆರ್ಥಿಕ ಸ್ಥಿತಿ ದುಸ್ಥಿತಿಯ ಹಂತಕ್ಕೆ ತಲುಪಿತ್ತು. ನಮ್ಮ ದೇಶದ ರಿಸರ್ವ್ ವಿದೇಶಿ ವಿನಿಮಯ ತುಂಬ ಕೆಳಮಟ್ಟಕ್ಕೆ ಹೋಗಿತ್ತು. ಇಂಪೋರ್ಟ್ ಮಾಡಿಕೊಳ್ಳಲು ಕೂಡ ಅಗತ್ಯವಿಲ್ಲದಷ್ಟು ಭಾರತದ ಆರ್ಥಿಕತೆ ದುಸ್ಥಿತಿಯಲ್ಲಿತ್ತು. ಆ ಸಂದರ್ಭದಲ್ಲಿ ಪಿ ವಿ Narasimha Rao ಅವರು ಆರ್ಥಿಕ ತಜ್ಞ ಅಂತಲೇ ಖ್ಯಾತಿಯಾದ ಮನಮೋಹನ್ ಸಿಂಗ್ ಅವರನ್ನು ಫೈನಾನ್ಸ್ ಮಿನಿಸ್ಟರ್ ಮಾಡ್ಕೊಳ್ತಾರೆ. ಭಾರತದ ಆರ್ಥಿಕತೆಯನ್ನು ಜಗತ್ತಿಗೆ ತೆರೆದಿಡ್ತಾರೆ. ಅಂದರೆ ಒಂದು ಜಾಗತೀಕರಣ, ಉದಾರೀಕರಣ ಮತ್ತು ಖಾಸಗೀಕರಣ. ಖಾಸಗಿ ಕಂಪನಿಗಳಿಗೆ ಹೂಡಿಕೆ ಮಾಡೋದಕ್ಕೆ ಪ್ರೇರೇಪಿಸಲಾಗುತ್ತೆ ಮತ್ತು ವಿದೇಶಿ ಕಂಪನಿಗಳು ಹೂಡಿಕೆ ಮಾಡೋದಕ್ಕೆ ಪ್ರೇರೇಪಿಸಲಾಗುತ್ತೆ. ಇಡೀ ಆರ್ಥಿಕತೆಯನ್ನು ಜಗತ್ತಿಗೆ ತೆರೆದಿಡುವಂತಹ ಪ್ರಯತ್ನ ಆಗುತ್ತೆ. ಇವತ್ತು ಭಾರತ ಜಗತ್ತಿನ ಮೂರನೇ ಆರ್ಥಿಕತೆಯಾಗುವ ಮಟ್ಟಿಗೆ ಬೆಳೆಯುವ ಬೆಳೀತಿದೆ. ಇವತ್ತಿನ ಐದನೇ ಆರ್ಥಿಕತೆ ಇನ್ನು ಕೆಲವೇ ವರ್ಷಗಳಲ್ಲಿ ಮೂರನೇ ಆರ್ಥಿಕತೆಯತ್ತ ತಲುಪುತ್ತೆ ಅಂದರೆ ಅದಕ್ಕೆ ಕಾರಣ ಪಿ ವಿ Narasimha Rao ಅವರ ಕಾಲದಲ್ಲಾದಂತಹ ಆರ್ಥಿಕ ಸುಧಾರಣೆಗಳು. ಅವರಿಗೆ ಇವತ್ತು ಗೌರವಿಸುವಂತಹ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.